ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದರು. ವಿಜಯಪುರ ನಗರದಲ್ಲಿ ಮಂಗಳವಾರ ಹನ್ನೆರಡು ಗಂಟೆಗೆ ಮಾಧ್ಯಮದ ಎದುರು ಮಾತನಾಡಿದ ಅವರು, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಬಂಡಾಯ ಶಮನವನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾಡಬೇಕು. ಬೇಕಾದವರನ್ನು ಉಪಾಧ್ಯಕ್ಷ, ಪದಾಧಿಕಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ ಎಂದು ಕಿಡಿಕಾರಿದರು. ಅದಕ್ಕಾಗಿ ಬಂಡಾಯ ಶಮನ ಮಾಡದಿದ್ರೆ ವಿಜಯೇಂದ್ರ ತಲೆದಂಡ ಆಗಲಿದೆ ಎಂದು ಎಚ್ಚರಿಕೆ ನೀಡಿದರು.
ಮಾಡಬೇಕು ಅದು ರಾಜ್ಯಾಧ್ಯಕ್ಷ ಏನದು ಕರ್ನಾಟಕದ ರಾಜಾಹುಲಿ ಕೂಡಿ ಮಾಡಬೇಕು ಅವರು.
ಸರ ಕರ್ ಸರ್ ಒಳಗೆ ಹೋಗಂತ ನಮ್ಮ ಸರ್ ಒಳಗೆ ಕಳಿಸಿ
ಅವರು ಲೋಕಸಭಾ ಕ್ಷೇತ್ರದಾಗಿದೆ. ಇನ್ನೂ ಕೆಲವೊಂದು ಜನ ಈಗೇನು ರಾಜ್ಯ ಪದಾಧಿಕಾರಿಗಳಾಗ್ಯಾರಲ್ಲ ಬಿ ಜೆ ಪಿ ಒಳಗೆ, ಅವರು ಇನ್ನೂ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡ್ಲಕತ್ತಾರ. ಅದು ಹಾಸನ ಇರ್ಬೋದು, ತುಮಕೂರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಇವರೆಲ್ಲ ಪದಾಧಿಕಾರಿ ಆಗ್ಯಾರ ರಾಜ್ಯದ್ದು.
ಒಳಗೆ ಹೋಗಂತ
ಆದರೆ ಎಲ್ಲ ಒಳಗೆ ಕಾಂಗ್ರೆಸ್ನ ಏಜೆಂಟ್ರ ಕೆಲಸ ಮಾಡ್ಲಕತ್ತಾರೆ.
ವಿಡಿಯೋ ತೊಗೊಂಬರ್ರಿ ಒಳಗೆ.
ಅವ್ರಿಗೆ ವಿಜಯೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ಬೇಕು, ಇಲ್ಲಕಂದ್ರೆ ಅವ್ರನ್ನ ರಾಜೀನಾಮೆ ತೊಗೊಂಡು ಅವ್ರನ್ನ ಮುಕ್ತ ಮಾಡ್ಬೇಕು.
ಏ ಇಲ್ಲ ಹೋಗ್ರಿ ಒಳಗೆ.
ಇಲ್ಲಾಂದ್ರೆ ವಿಜಯೇಂದ್ರನೇ ತಪ್ಪಿತಸ್ಥ ಆಗ್ತಾರೆ ಮುಂದಿನ ದಿವಸ. ಕ್ರಮ ಮಾಡ್ಬೇಕು ಅವ್ರು. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಅದಾನ, ಮತ್ತು ತನಗೆ ಬೇಕಾದವ್ರನ್ನೆಲ್ಲ ರಾಜ್ಯ ಉಪಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡ. ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ಲಕತ್ತಾರೆ, ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡೋದು ಆರೋಪ ಅದಾವ. ಆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ವಿಜಯೇಂದ್ರನೇ ತಲೆದಂಡ ಆಗ್ಬೇಕಾಗ್ತದೆ ಮುಂದೆ. ಎಚ್ಚರಿಕೊಳ್ಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು, ಅವರೇನು ಪಕ್ಷದ ವಿರುದ್ಧ ಎಂದೂ ಮಾತಾಡಿಲ್ಲ. ಪಕ್ಷದ ಆದೇಶದಂತೆ ಶಾಸಕ ಸ್ಥಾನ ಬಿಟ್ಟು ಕೊಟ್ಟವರು. ನಾವು ಅವ್ರಿಗೆ ಗೌರವ ಕೊಡೋದು ಈ ಏನದರ ಮಾತೃ ಹೃದಯದ ಪೂಜ್ಯ ತಂದೆಯವರು ಹಾಗೂ ಮಾ ಮಾತೃ ಹೃದಯದ ಪೂಜ್ಯ ತಂದೆಯವರ ಕಿರಿಯ ಮಗ ಹಾಗೂ ಮಾತೃ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ, ಮೂರು ಮಂದಿ ಕೂಡಿ ಗೌರವ ಕೊಡೋದು ಕಲೀಲಿ.